ಎಷ್ಟು ವರ್ಷದಿಂದ ಪುರಿ ಬಟ್ಟಿ ಮಾಡ್ತಾ ಇದ್ದೀರಾ ಸರ್?
ಸರ್ ಅಂದರೆ ಇದು ನಮ್ಮ ತಂದೆ ಕಾಲದಿಂದಲೂ ಮಾಡ್ತಾ ಇರೋದು, ಅಲ್ಲೇ ಒಂದು ನಲ್ವತ್ತು ವರ್ಷ ಆಯಿತು.
ಹಾಂ.
ಅಂದರೆ ಆಗೆಲ್ಲ ನಮ್ಮ ತಂದೆಯವರೆಲ್ಲ ಚಿಕ್ಕದಾಗಿ ಮಾಡ್ತಿದ್ದಲ್ವ, ಅದರಿಂದ ಈಗ ನಮ್ಮ ಹ್ಯಾಂಡ್ ಓವರ್ಗೆ ಬಂದಮೇಲೆ ನಾವು ಸ್ವಲ್ಪ ಈ ಮಿಷಿನರಿ ಅವೆಲ್ಲ ನೋಡಿ.
ಎಲ್ಲಿಂದ ಬಂದಿರೋದು ಈ ಮೆಷಿನರಿ?
ಸರ್ ಇವೆಲ್ಲ ದಾವಣಗೆರೆ, ಹ್ಞೂ ದಾವಣಗೆರೆ ಮ್ಯಾನುಫ್ಯಾಕ್ಚರ್ ಎಲ್ಲವ.
ದಾವಣಗೆರೆನಾ?
ಅಂದರೆ ನಮ್ಮ ಇದರಲ್ಲೆಲ್ಲ ಒಂದೇ, ನಮ್ಮ ಟೌನಲ್ಲಿ ಇನ್ಯಾರು ಈ ಥರ ಮಿಷಿನ್ ಮಾಡಿಲ್ಲ, ನಮ್ಮೊಬ್ರದ್ದೇ ಮಿಷಿನರಿ.
ಓ, ನಿಮ್ದೊಬ್ಬರದೇ ಇಲ್ಲಿ ಮಿಷಿನ್ ಇಟ್ಕೊಂಡ್ರು, ಮಿಕ್ಕಿದವರೆಲ್ಲ ಕೈಯಲ್ಲೇ ಮಾಡ್ತಿದ್ರು.
ಮಾಮೂಲಿ ಕೈಲೇ ಮಾಡ್ತಾ ಇರೋದೆಲ್ಲ ಸಿಂಪಲಾಗಿ ನಾವೇ.
ಓಕೆ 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 ಓಕೆ.
ಎಷ್ಟಾಗುತ್ತೆ ಸರ್ ಈ ಮೆಷಿನ್?
ಸರ್ ಈಗೆಲ್ಲ ಒಂದೊಂದು ಮಿಷಿನು ಇದು ಒಂದು ಫೋರ್ ಲ್ಯಾಕ್ಸ್ ಆಗುತ್ತೆ ಇದು ಸರ್. ಅಂದರೆ ಇನ್ನೂ ಸುಮಾರು ಮಿಷಿನ್ ಎಲ್ಲ ಇದೆ
ನೀವು ಯಾವಾಗ ಸೆಟಪ್ ಮಾಡಿದ್ದು ಇದನ್ನು?
ಸರ್. ಇದೆಲ್ಲ ಒಂದು ಎಂಟು ವರ್ಷ ಆಯಿತು ನಾನು ಮಾಡಿ. ಹ್ಞೂ ಅಲ್ಲಿಗಂಟು ನಾವು ಮಾಮೂಲಿ ಕೈಲೇ ಮಾಡ್ತಾಯಿದ್ದು, ನಮ್ಮ ತಂದೆಯವರು ಇದ್ದಾಗಲೂ ಕೈಲೇ ಎಲ್ಲ ಮಾಡ್ಕೊಬತ್ತಿದ್ದು.
ಎಂಟು ವರ್ಷ ಆಯಿತು. ಹಾಂ.
ಅಂದರೆ ನಮ್ಮ ಒಂದು ಇದರಲ್ಲಿ ಹೊರ್ಗಡೆ ಹೊರ್ಗಡೆ ಹೋದಾಗ ಒಂದು ಸ್ವಲ್ಪ ಬೇರೆಯವರೆಲ್ಲ ಮಾಡಿದ್ರಲ್ಲ, ಅದನ್ನು ನೋಡಿಕೊಂಡು ನಾವು ಯಾಕೆ ಮಾಡಬಾರ್ದು ಅಂತ ಒಂದೊಂದೇ ಮಿಷಿನ್ನು ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು.
ಸರ್ಕಾರದಿಂದ ಸಬ್ಸಿಡಿ ಸಿಕ್ಕಿದೆಯಾ ಈ ಮೆಷಿನ್ಗೆ?
ಸರ್ ನಾನು ಅಂದರೆ ಮೊದಲು ಕೈಲಿ ಮಾಡೋನಾಗ ತೊಗೊಂಡಿದ್ದೆ, ಆ ಖಾದಿ ಬೋರ್ಡಿಂದ ಪಿ ಎಮ್ ಎ ಜಿ ಪಿಯಿಂದ ಬರುತ್ತೆ.
ಹಾಂ ಹಾಂ
ಅವಾಗ ಒಂದು ತ್ರೀ ಲ್ಯಾಕ್ಸ್ ತೊಗೊಂಡಿದ್ದೆ. ಆಗ ಆವಾಗ ತೊಗೊಂಡಿದ ಮೇಲೆ ಇನ್ನೂ ಇದನ್ನು ಮಾಡ್ಬೇಕಾದ್ರೆ ಅದು ಇನ್ನೂ ನೆಕ್ಸ್ಟ್ ಸರಿ ಎರಡನೇ ಸರಿ ಕೊಡಲಿಲ್ಲ. ಏಕೆಂದರೆ ಸರ್ ಫಸ್ಟ್ ಸರಿ ನೀವು ತೊಗೊಂಡ್ಮೇಲೆ ಅದನ್ನು ಇನ್ನು ಎರಡನೇ ಸರಿ ನಿಮ್ಗೆ ಅಲೋ ಮಾಡೋಕ್ಕಾಗಲ್ಲ ಅಂತ.
ಹಾಂ ಹಾಂ.
ಆದ್ದರಿಂದ ನಾವೇ ಒಂದು ಸ್ವಲ್ಪ ಎಲ್ಲೆಲ್ಲೋ ಹೊರಗಡೆ ಫೈನಾನ್ಸ್ ಮಾಡಿಕೊಂಡು.
ಇಲ್ಲಿ ಎಲೆಕ್ಟ್ರಿಸಿ ಎಲೆಕ್ಟ್ರಿಸಿಟಿ ಸಪ್ಲೈ ಇದೆಯಾ?
ಹಾಂ ಇದೆ ಸರ್, ಎಲೆಕ್ಟ್ರಿಕ್ ಸಪ್ಲೈ ಇದೆ, ಇದು ಟ್ವೆಂಟಿ ಫೋರ್ ಅವರ್ಸ್ ಸಿಗುತ್ತೆ.
ಟ್ವೆಂಟಿ ಫೋರ್ ಅವರ್ಸ್ ಸಿಗುತ್ತೆ ನಿಮಗೆ?
ಇದೆಲ್ಲ ಕಮರ್ಷಿಯಲ್ ನಮ್ಮದೆಲ್ಲ ತ್ರೀ
ಇಂಡಸ್ಟ್ರಿಯಲ್ ಕ ಪವರ್, ಕಮರ್ಷಿಯಲ್ ಪವರ್.
ಓ ಹ್ಞೂ.
ತ್ರೀ ಪೇಸ್ ಅಲ್ವಾ, ಇದೆಲ್ಲ ಕಮರ್ಷಿಯಲ್ ಮಾಡ್ಕೊಂಡ್ರೆ ಟ್ವೆಂಟಿ ಫೋರ್ ಅವರ್ಸ್ ಸಿಗುತ್ತೆ.
ಹ್ಞೂ
ಅಂದರೆ ನಮ್ಮದೇನೋ ವರ್ಕು ಅಂದರೆ ಒಂದು ಸಿಕ್ಸ್ ಅವರ್ ಅಷ್ಟೇ, ಏನು ಟ್ವೆಂಟಿ ಫೋರ್ ಅವರ್ಸ್ ಏನೋ ಶಿಫ್ಟ್ ಮಾಡಲ್ಲ ಇದು.
ಹ್ಞೂ.
ಒಂದು ಬೆಳಗ್ಗೆ ಒಂದು ಆರು ಗಂಟೆಯಿಂದ ಒಂದು ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆಗೆಲ್ಲ ವರ್ಕ್ ಮುಗ್ದೋಗುತ್ತೆ.
ಎಷ್ಟು ಜನ ಲೇಬರ್ ಇದ್ದಾರೆ?
ಒಂದು ಹತ್ತು ಜನ ಇದ್ದಾರೆ, ಹತ್ತು ಜನ ಕೆಲಸ ಮಾಡ್ತಿದ್ದಾರೆ
ಹತ್ತು ಜನ ಕೆಲಸ ಮಾಡ್ತಾರೆ. ನಿಮಗೆ ಭತ್ತ ಎಲ್ಲ ಎಲ್ಲಿಂದ ತರ್ತೀರಾ?
ಸರ್. ಭತ್ತ ಅಂದರೆ ನಮಗೆ ಮಾಮೂಲಿ ಪಾರ್ಟಿಗಳು ಇರ್ತಾರಲ್ಲ, ನಮಗಾಗೆ ಕೊಡೋಂಥವ್ರು ಅವರು ಎಲ್ಲ ಹೊರಗಡೆ ಹಳ್ಳಿ ಕಡೆ ರೈತರ ಹತ್ರ ಯಾರ ಹತ್ರ ಇದೆ ಅಂತ ವಿಚಾರಿಸ್ಕೊಂಡು ಒಂದು ಐವತ್ತು ಚೀಲ ನೂರು ಚೀಲ ಆ ಥರ ತಗೊಬಂದು ಕೊಡ್ತಾರೆ.
ಹ್ಞೂ. ಈಗ ನೀವು ಆರು ಅವರ್ ಶಿಫ್ಟ್ ನಡೆಸಿದ್ರೆ ಎಷ್ಟು ಚೀಲ ಪ್ರೋಸೆಸ್ ಮಾಡ್ಬೋದು?
ಹ್ಞೂ ಸರ್ ನಮಗೆ ಆರ್ಡ್ರ್ ಇದ್ದಂಗೆ ಬೇಕಾದ್ರೆ ಆರ್ಡ್ರ್ ಇದೆ, ಇನ್ನೂ ಒಂದು ಹತ್ತು ಮೂಟೆ ಜಾಸ್ತಿ ಮಾಡ್ಬೋದು, ಆರ್ಡ್ರ್ ಕಮ್ಮಿ ಆದರೆ ಒಂದು ಸ್ವಲ್ಪ ಕಮ್ಮಿನೂ ಮಾಡ್ಬೋದು.
ಹಾಂ ಹಾಂ.
ಆ ಥರ ನಮ್ಮದು ಎಷ್ಟು ಅಂದರೆ ನಮ್ಮ ಮಾಮೂಲಿ ಪಾರ್ಟಿಗಳೇ, ಅಂದರೆ ಅವರು ಶೇಲಿಂಗ್ ಯಾವ ಥರ ಆಗುತ್ತೆ ನೋಡ್ಕೊಂಡು ನೋಡ್ಕೊಂಡು ನಮ್ಗೆ ಆರ್ಡ್ರ್ ಕೊಡ್ತಾರೆ.
ಆರ್ಡ್ರು ಯಾರು ಕೊಡ್ತಾರೆ ಸರ್ ನಿಮಗೆ ಈಗ? ಹಾಂ. ಹ್ಞೂ.
ಈಗ ಶೇಲ್ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ಕಮ್ಮಿ ತಗೋತಾರೆ. ಈಗ ಸ ಶೇಲ್ ಜಾಸ್ತಿ ಆಯಿತು, ಈಗ ಅವ್ರು ತಗೊಳ್ಳೋದಕ್ಕೂ ಇನ್ನೂ ಸೇಲ್ ಜಾಸ್ತಿ ಆಯಿತು, ಇನ್ನೂ ಅಂದರೆ ಇನ್ನೂ ಒಂದು ಸ್ವಲ್ಪ ಬೇಕು ಅಂತಾರೆ, ಆ ಥರ.
ಎಲ್ಲಿಗೆ ಹೋಗುತ್ತೆ ನಿಮ್ಮದು ಪುರಿ?
ಸರ್ ನಮ್ಮದು ಕೆ ಆರ್ ಪೇಟೆ, ಹಾಸನ, ಈ ಕಡೆ ಮೈಸೂರು, ಮತ್ತು ಈ ಕಡೆ ಕೊಣ್ಣೂರು ಅಂತ ಇದೆ, ಕೊಣ್ಣೂರು ಆ ಕಡೆ ಎಲ್ಲ ಸಪ್ಲೈ ಮಾಡ್ತೀವಿ.
ಹಾಂ ಹಾಂ.
ಅಂದರೆ ಏನಪ್ಪ ಅಂದರೆ ಇದೆ ಒಂದು ಸ್ವಲ್ಪ ಶೇಲಿಂಗ್ ಜಾಸ್ತಿ ಆದಷ್ಟು ನಮಗೊಂದು ಸ್ವಲ್ಪ ವರ್ಕಿಂಗ್ ಜ ನಡೀತದೆ. ಶೇಲಿಂಗ್ ಕಮ್ಮಿ ಆದಾಗ ನಮಗೂ ಇಲ್ಲಿ ವರ್ಕು ಒಂದು ಸ್ವಲ್ಪ ಸ್ಟಾಪ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ನಿಮಗೆ ಯಾವ ತಿಂಗಳಲ್ಲಿ ಜಾಸ್ತಿ ಸೇಲ್ಸ್ ಆಗೋದು?
ನಮಗೆ ಏನಿದ್ರು ಅಕ್ಟೋಬರಿಂದ ಒಂದು ಸ್ವಲ್ಪ ಮಾರ್ಚ್ ಗಂಟ ಒಂದು ಸ್ವಲ್ಪ ಸೀಸನ್ನು ಸರ್. ಏಕೆಂದರೆ ಜಾತ್ರೆ ಅಲ್ವಾಗ, ಜಾತ್ರೆಗಳು ನಡೀತದೆ.
ಜಾತ್ರೆಗಳು ನಡೆಯುತ್ತೆ.
ದೀಪಾವಳಿಯಿಂದ ಜಾತ್ರೆಗಳು ಸ್ಟಾರ್ಟ್ ಆದರೆ ಇನ್ನು ಮಾರ್ಚ್ ಗಂಟಲು ಒಳ್ಳೆ ಸೀಸನ್ ಆಗ ಟೈಮು.
ಹಾಂ. ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ.
ಆಮೇಲೆ ಒಂದು ಸ್ವಲ್ಪ ಡೌನ್ ಆಗುತ್ತೆ. ಇನ್ನು ಇನ್ನು ಜಾತ್ರೆ ಎಲ್ಲ ಇನ್ನು ಜಾತ್ರೆ ಎಲ್ಲ ಕಮ್ಮಿ ಆಗುತ್ತಲ್ಲ.
ಓ, ಆ ಟೈಮ್ನಲ್ಲಿ
ಜಾತ್ರೆಗಳು ಕಮ್ಮಿ ಆದಾಗ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಜಾತ್ರೆ ಮುಗಿದ್ಮೇಲೆ. ಅಂದರೆ ಇನ್ನೂ ಬೇಸಿಗೆಲ್ಲಂತೂ ಇನ್ನೂ ಇರುವಾರ ಕಮ್ಮಿ ಡೌನೇ ನಮಗೆ.
ಹ್ಞೂ.
ಆ ಬಿಸಿಲು ಪುರಿ ಯಾರೂ ಜಾಸ್ತಿ ಇದು ಮಾಡೋಲ್ಲ. ಒಂದು ಸ್ವಲ್ಪ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಅದು ಬಿಟ್ರೆ ಇನ್ನೂ ಸ ಜಾತ್ರೆ ಟೈಮಲ್ಲಿ.
ನೀವು ಯಾವುದು ಕ್ವಿಂಟಾಲ್ ಲೆಕ್ಕದಲ್ಲಿ ಮಾರೋದಾ?
ಹಾಂ, ಇಲ್ಲ ಸರ್, ನಮ್ಮದೆಲ್ಲ ಲೀಟ್ರ್ ಲೆಕ್ಕ ಕೊಡೋದು ನಾವು.
ಲೀಟರ್ ಲೆಕ್ಕ.
ಹ್ಞೂ, ಮೂಟೆ ಎಲ್ಲ ನಮ್ಮ ಭತ್ತ ತಗೊಳ್ಳೋದೆಲ್ಲ ಕುಂಟೆ ಲೆಕ್ಕನೇ, ತೂಕದ ಲೆಕ್ಕನೇ.
ಹಾಂ ಹಾಂ.
ನಮ್ಮ ಪುರಿ ಎಲ್ಲ ಅಳತೆ. ಹಾಂ, ಹಂಡ್ರೆಡ್ ಲೀಟ್ರು, ನೈಂಟಿ ಲೀಟ್ರು.
ಅಳತೆನಲ್ಲಿ ಹೋಗುತ್ತೆ. ಹ್ಞೂ. ಏನು ರೇಟಲ್ಲಿ ಕೊಡ್ತೀರಾ ಸರ್ ನೀವು?
ಸರ್, ನಮ್ಮದು ಒಂದು ಹನ್ನೆರಡು ಹಂಡ್ರೆಡ್ ಲೀಟ್ರೆಲ್ಲ ಒಂದು ನೂರು ರೂಪಾಯಿ, ಆರುನೂರು ರೂಪಾಯಲ್ಲಿ ಹೋಗ್ತದೆ.
ಆರುನೂರು ರೂಪಾಯಲ್ಲಿ ಹೋಗುತ್ತೆ.
ಹ್ಞೂ, ಇನ್ನು ಅವರು ಅಲ್ಲಿ ಡಿಸ್ಟ್ರಿ ಅವ್ರ ಮ ಸೇಲಿಂಗ್ ಮಾಡೋದು ಅವ್ರ ರೈಟಲ್ಲಿ ಅವ್ರು ಮಾಡ್ಕೋತಾರೆ.
ಅವ್ರ ರೇಟಲ್ಲಿ ಮಾಡ್ಕೋತಾರೆ.
ನಮ್ಮ ಡಿಸ್ಟ್ರಿಬ್ಯೂಟರ್ ರೈಟಲ್ಲಿ ನಾವು ಕೊಡೋದನ್ನ ನಾವು ಎಷ್ಟು ಕೊಡ್ತೀವಿ.
ನೀವೆಲ್ಲಿ ಈಗ ಇದನ್ನು ಎಲ್ಲಿ ಸ್ಟೋರ್ ಮಾಡ್ಕೋತೀರಾ ನಿಮ್ಮದು ಫಿನಿಶ್ಡ್ ಪ್ರಾಡಕ್ಟ್ನ?
ಸ್ಟೋರ್ ಏನಿಲ್ಲ ಸರ್, ಯಾವತ್ತು ವರ್ಕ್ ಮಾಡಿದ್ದು ನಾಳೆ ಡಿಸ್ಟ್ರಿಬ್ಯೂಟ್, ಆವತ್ತು ಡಿಸ್ಟ್ರಿಬ್ಯೂಟ್.
ಅವತ್ತು ಅವತ್ತೇ ಹೊರಟೋಗ್ಬಿಡುತ್ತೆ.
ಇವತ್ತು ವರ್ಕ್ ಮಾಡಿ ಇವತ್ತು ರೆಡಿ ಮಾಡಿದ್ರೆ ನಾಳೆ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತೀವಿ.
ಹಾಂ.
ಯಾವ ಕಡೆ ಅಂದರೆ ಯಾವ ಕಡೆ ಬೇಕು, ಒಂದು ಐವತ್ತು ಚೀಲ, ನೂರು ಚೀಲ, ಆ ಥರ ಚಿಕ್ಕ ಚಿಕ್ಕ ವ್ಯಾನ್ಗಳು ಇರ್ತಾವಲ್ಲ, ಆ ವ್ಯಾನಲ್ಲಿ ಕಳಿಸ್ಬಿಡ್ತೀವಿ.
ಅಂದರೆ ಮುಂಚೆನೇ ಆರ್ಡ್ರ್ ಇದ್ದರೆ ಮಾತ್ರ ನೀವು ಮಾಡ್ತೀರಾ, ಇಲ್ಲಾಂದರೆ
ಹಾಂ, ನಮ್ಮದು ಫೋನ್ ಮಾಡ್ತಾಯಿರ್ತೀವಿ. ಅಂದರೆ ನಮಗೆ ಪರ್ಮನೆಂಟ್ ಪಾರ್ಟಿಗಳು ಇರ್ತಾರಲ್ಲ,
ಹಾಂ ಹಾಂ.
ಹ್ಞೂ ಹ್ಞೂ.
ಅವ್ರಿಗೂ ಫೋನ್ ಮಾಡ್ತೀವಿ, ಅಣ್ಣ ನಾಳೆ ಏನಾದ್ರು ಬೇಕಾ ಅಂತ. ಬೇಕು ಕಳಿಸಿ ಅಂದಾಗ ಕಳಿಸ್ತೀವಿ. ಇಲ್ಲ ಈ ವಾರ ಒಂದು ಸ್ವಲ್ಪ ಸೇಲಿಂಗು ಆಗಿಲ್ಲ, ಇವತ್ತು ಬೇಡ ನೆಕ್ಸ್ಟ್ ವಾರ ಕಳಿಸಿರಿ ಅಂದರೆ ಸ್ಟಾಪ್.
ನಿಮಗೆ ಲೇಬರ್ ಎಲ್ಲ ಎಲ್ಲಿಂದ ಬರ್ತಾರೆ?
ಸರ್, ಇಲ್ಲೇ ನಮ್ಮ ಟೌನವರೇ. ಹಾಂ, ಇಲ್ಲೇ ಅಕ್ಕಪಕ್ಕ ಹತ್ರದವರೇ ಸರ್.
ನಿಮ್ಮವರೇ ಬರ್ತಾರೆ. ಈಗ ಗಂಡಸ್ರ ಹೆಂಗಸ್ರ ಲೇಬರ್?
ಲೇಡೀಸ್ ಒಂದು ಐದು ಜನ ಇದ್ದಾರೆ, ಜೆಂಟ್ಸ್ ಒಂದು ಮೂರು ಜನ.
ಹಾಂ. ಇಲ್ಲಿಂದ ತುಂಬ ಹೆವಿ ವರ್ಕ್ ಇದೆಯಾ ಅಥವಾ ಯಾರು ಬೇಕಾದ್ರೂ ಮಾಡ್ಬೋದು?
ಏನು ವರ್ಕ್ ಇಲ್ಲ ಸರ್, ಲೇಡೀಸ್ ಮಾಡ್ಕೊಂಡು ಹೋಗೋದು. ಮೊದಲು ಕೈಲಿ ಮಾಡೋದು ಹೊರ ಭಾಳ ವರ್ಕ್ ಇತ್ತದು, ಅದಕ್ಕೆ ಜೆಂಟ್ಸೇ ಬೇಕಾಗಿತ್ತು ಕೈಲಿ ಮಾಡುವಾಗ.
ಮಾಡ್ಬೋದು. ಹಾಂ.
ಇವಾಗ ಏನೋ ಜೆಂಟ್ಸೇ ಬೇಕು ಅಂತೇನಿಲ್ಲ, ಲೇಡೀಸು ಸಾಕು.
ಹೆಣ್ಣಾಳ್ಸ್ ಹೆಣ್ಣಾಳುಗಳು.
ಅವರು ಸಪೋರ್ಟ್ಗೆ ಒಂದು ಇಬ್ಬರಾಳು ಗಂಡಸರಿದ್ದರೆ ಲೇಡೀಸೇ ಮಾಡ್ಕೊಂಡು ಹೋಗ್ತಾರೆ, ಅಂಥದ್ದೇನಿಲ್ಲ ಸರ್.
ಲೇಬರೆಲ್ಲ ಏನು ತಗೋತಾರೆ ಸರ್ ಇಲ್ಲಿ?
ಲೇಬರು ಈಗ ಲೇಡೀಸ್ಗೆಲ್ಲ ಒಂದು ಫೈವ್ ಹಂಡ್ರೆಡ್ ಕೊಡ್ತಾಯಿದ್ದೀವಿ, ಇನ್ನು ಜೆಂಟ್ಸ್ಗೆಲ್ಲ ಒಂದು ಸೆವೆನ್ ಹಂಡ್ರೆಡ್.
ಹ್ಞೂ ಹ್ಞೂ. ಓಕೆ.
ಅಂದರೆ ಒಂದು ಸ್ವಲ್ಪ ಲೇಬರ್ಸ್ ಅಂದರೆ ಅವರಿಗೆ ಒಂದು ಕಮ್ಮಿ ಆದಾಗ ಒಬ್ರಿಗೆ ಏನಾದರೂ ಒಂದು ಸ್ವಲ್ಪ ಕಮ್ಮಿ ಆದರೆ ಆ ಲೇಬರ್ ಚಾರ್ಜನ್ನು ಕೆಲಸದವ್ರದ್ದು ಅವ್ರಿಗೆ ಕೊಟ್ಬಿಡ್ತೀವಿ, ಆ ಥರ.
ಓ, ಆ ಥರ.
ಇನ್ನು ಒಬ್ರು ಕಮ್ಮಿ
ಈಗ ಜ- ಗ- ಗಂಡಸ್ರಿಗೆ ಜಾಸ್ತಿ, ಹೆಣ್ಮಕ್ಳಿಗೆ ಕಡಿಮೆ, ಯಾಕೆ ಆ ಥರ?
ಅಂದರೆ ಅವರು ಒಂದು ಸ್ವಲ್ಪ ಮೂಟೆ ಎಲ್ಲ ಹೊರಬೇಕು ಜೆಂಟ್ಸು.
ಹ್ಮ್
ಇವರು ಮೂಟೆ ಗೀಟೆ ಈಗ ಹೊರಗಡೆ ಗೋಡನಿಂದ ಮೂಟೆ ಎಲ್ಲ ಭತ್ತದ ಮೂಟೆ ಎಲ್ಲ ಹೊತ್ಕೊ ಬರಬೇಕು.
ಹ್ಮ್ ಅವ್ರಿಗೆ ಹೆವಿ ಕೆಲಸಗಳೆಲ್ಲ.
ಹೆವಿ ಕೆಲಸ ಇದೆ ಅವ್ರಿಗೆ.
ಹ್ಮ್
ಹೊಟ್ಟು ಮೂಟೆ ಬರಬೇಕು, ಅಕ್ಕಿ ಮೂಟೆ ಬರಬೇಕು,
ಅಲ್ಲಿ ಗಂಡಸರು ಮಾಡೋ ಕೆಲಸನ ಲೇಡೀಸೇ ನೀವು ಬನ್ನಿ ಮೂಟೆ ಹೊರಿ ಅಂದರೆ ಅವ್ರಿಗೆ ಮೂಟೆ ಹೊರೋಕ್ಕಾಗಲ್ಲ.
ಹ್ಞೂ.
ಹಾಂ.
ಈಗ ಸ್ಟೋರ್ ರೂಮ್ ಅಂದರೆ ಅಲ್ಲಿಂದ ಸುಮಾರು ಇಲ್ಲಿ ಗಂಟ ಮೂಟೆ
ಅಲ್ಲ, ಅದಕ್ಕೆ ಕೇಳಿದ್ದು ಏನಕ್ಕೆ ಆ ಥರ ಅಂತ. ಹಾಂ ಹಾಂ.
ಮೂಟೆ ಹೊತ್ಕೊ ಬರಬೇಕು.
ಅಕ್ಕಿ ಚೀಲ ಬರಬೇಕು, ಬಟ್ಟಿನ ಚೀಲ ಬರಬೇಕು, ಅಲ್ಲಿಂದ ಹೊಟ್ಟು ಬರಬೇಕು.
ಹೆಚ್ಚು ಕಮ್ಮಿ ಒಂದು ಒಂದು ನಲ್ವತ್ತು ಒಂದು ನಲ್ವತ್ತು ಮೂಟೆ ಭತ್ತ ಹೊರಬೇಕು ಅವರು. ಆ ನಲ್ವತ್ತು ಮೂಟೆ ಭತ್ತ ಹೊತ್ಕೊಬಂದು ಆ ಹಂಡೆ ಸುರಿಬೇಕು ಅಲ್ಲಿ.
ಅಲ್ಲಿ ಅಂಡೆಗೆ ಹಾಕಿ ಬೇಸಿಲಿ
ಈಗ ಮೂರು ಜನ ಗಂಡಸ್ರು ಏನು ಹೇಳಿದ್ರೆ ಅಷ್ಟೇ ಜನ ಮಾಡ್ತಾರೆ ಇದನ್ನೆಲ್ಲ?
ಹಾಂ, ಮಾಡ್ತಾರೆ. ಈಗ ಒಬ್ಬರು ಮೂಟೆ ಎತ್ತು ಕೊಟ್ಟಂಗೆ ಒಬ್ರು ಮೂಟೆ ಹೊತ್ಕೊಂಬಂದು ಹೊತ್ಕೊಂಬಂದು ಹಾಕ್ಕೊಡ್ತಾರೆ. ಆಮೇಲೆ ಅಲ್ಲಿ ಡ್ರಮ್ ಇದೆ, ಆ ಡ್ರಮ್ಮಿಗೆ ಸುರಿಬೇಕು.
ಹ್ಮ್.
ಆ ಡ್ರಮ್ಮಿಂದ ಬೆ ಮಾರನೇ ಬೆಳಗ್ಗೆ ತೆಗ್ದು ಬನ್ನಿ ಬನ್ನಿ.
ಒಂದ್ಸರಿ ಪ್ರೋಸೆಸ್ ತೋರಿಸ್ತೀರಾ ಸರ್, ಎಲ್ಲಿಂದ ಶುರು ಮಾಡ್ತೀರಾ?
ಹೋಗಿ.
ಈಗ
I just wanted to know.
ಜೆಂಟ್ಸ್ಗೆ ಯಾಕೆ ಜಾಸ್ತಿ ಸಂಬಳ ಕೊಡ್ತಾರೆ ಅಂತ ಮೇಡಮು ಅಲ್ಲಿಂದ ಮೂಟೆ, ಆ ಮೂಟೆ ಇದೆಯಲ್ಲ, ಆ ಮೂಟೆನ ಹೊತ್ಕೊಬಂದಿಲ್ಲಿ, ಹಾಂ,
ಇಲ್ಲ ಇಲ್ಲ, ಸುಮ್ಮನೆ ಇಲ್ಲ ಇಲ್ಲ, ಸುಮ್ಮನೆ ಅದು ಕ್ಯೂರಿಯಾಸಿಟಿ ಕೇಳಿದ್ದು.
ಆ ಮೂಟೆನ ಹೊತ್ಕೊಬಂದು ಇಲ್ಲಿಗೆ ಹಾಕಬೇಕು ಅವರು.
ಅಂದ್ರೆ ಇದು ಮಣ್ಣಿನ ಕೆಲಸ ಅಲ್ವವ, ಧೂಳು ಮಣ್ಣಲ್ಲೇ.
ಹ್ಮ್ ಹ್ಮ್ ಹೌದು, ನೋಡಿದೆ ಫುಲ್ ಗೋಡೆ ಎಲ್ಲ ತುಂಬಾ ಡಸ್ಟಲ್ಲಿ ವರ್ಕ್ ಮಾಡ್ತೀರಲ್ಲ.
ಹಾ, ಮಣ್ಣಲ್ಲೇ ಬರೋದು ಇದು. ಭತ್ತ ಬೇಯೋದು ಮಣ್ಣಲ್ಲೇ, ಪುರಿ ಬರೋದು ಮಣ್ಣಲ್ಲೇ, ಅದರಿಂದ ಒಂದು ಸ್ವಲ್ಪ ಧೂಳು.
ಹ್ಞೂ.
ಅಲ್ಲಿಂದ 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 ಭತ್ತ ತಗೊ
ನೀವು ಅವ್ರ ತಾಯಿನಾ?
ಹಾಂ
ನಿಮ್ಮ ಯಜಮಾನ್ರು ಇದು ಶುರು ಮಾಡಿದ್ದು.
ಹಾಂ, ಮುಂಚೆ ನಮ್ಮ ಯಜಮಾನ್ರು ಶುರು ಮಾಡಿದ್ದು. ಹ್ಞೂ.
ಸೊ ನಿಮ್ಗೆ ಇದ್ರದ್ದೆಲ್ಲ ಪ್ರೋಸೆಸ್ ಗೊತ್ತಿರುತ್ತೆ.
ಈಗ ಅಲ್ಲಿಂದ ಫಸ್ಟ್ ಭತ್ತ ತೊಗೊಂಬರ್ತೀರಾ?
ಅಲ್ಲಿಂದ ಭತ್ತ ತಗೊಂಬಂದು ಇಲ್ಲಿ ಇಲ್ಲಿ ಹಾಕೊಬಿಟ್ಟು ಇಲ್ಲಿಂದ ಇದನ್ನು ಫಿಲ್ಟ್ರ್ ಮಾಡ್ಕೋತೀವಿ ಭತ್ತನ.
ಹಾಂ. ಹ್ಞೂ
ಈ ಭತ್ತದಲ್ಲಿ ಇದ್ದಂಥ ಮಣ್ಣು ಮತ್ತು ಕಲ್ಲು ಸತ್ತೆ ಅದೆಲ್ಲ ಇಲ್ಲಿ ಫಿಲ್ಟ್ರ್ ಮಾಡಿಕೊಂಡು ಎಲ್ಲ ಆ ಡ್ರಮ್ಮಲ್ಲಿ ಸ್ಟಾಕ್ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ.
ಡ್ರಮ್ ಇದೆಯಲ್ಲ, ಆ ಡ್ರಮ್ಮಲ್ಲಿ ಸ್ಟಾಕ್ ಮಾಡ್ಕೋತೀವಿ.
ಅದು ನಲ್ವತ್ತು ಮೂಟೆ ಹಿಡೀತದೆ. ಅದರಲ್ಲಿ ನಲ್ವತ್ತು ಮೂಟೆ ಹಿಡೀತದೆ. ಇಲ್ಲಿ ನೀರು ಕೊತ್ತ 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 ಬೇಯ್ತಾ ಇದ್ದಾಗ ಭತ್ತ ಲಾಕ್ ಆನ್ ಮಾಡ್ತೀವಿ.
ಅಲ್ಲಿ
ಆ ಡ್ರಮ್ಮಲ್ಲಿ ಫುಲ್ ಎಲ್ಲ ಭತ್ತ ಲೋಡ್ ಮಾಡ್ಕೊಂಡಾದ್ಮೇಲೆ, ಇಲ್ಲ ಇಲ್ಲ
ಅಲ್ಲಿ ಮೇಲ್ಗಡೆ ಎತ್ಬಿಟ್ಟು ಹಾಕ್ಬೇಕಾ ನಲ್ವತ್ತು ಮೂಟೆ ಇವಾಗ?
ಇಲ್ಲ ಇಲ್ಲ, ಇಲ್ಲಿ ಹೋಗುತ್ತಲ್ಲ
ಇಲ್ಲಿ ಇಲ್ಲಿ ಸುರುತ್ತೆ.
ಕೆಳಗಡೆಯಿಂದಲೇ ಹೋಗುತ್ತೆ ಇಲ್ಲಿಂದ.
ಇಲ್ಲಿಂದ ಬೆಲ್ಟ್ ಸಿಸ್ಟಮಲ್ಲಿ ಅಲ್ಲಿ ಹೋಗಿ ಅಲ್ಲಿ ಕ್ಲೀನ್ ಮಾಡುತ್ತೆ.
ಓ
ಅಲ್ಲಿಂದ ಕ್ಲೀನ್ ಮಾಡಿ ಪುನಃ ಕೆಳಗಡೆ ಬಂದು ಪುನಃ ಕೆಳಗಡೆಯಿಂದ ಇಲ್ಲಿಗೆ
ಅಲ್ಲಿ ಕ್ಲೀನು ಕಲ್ಲು ಚೆತ್ತೆ
ಹಾಂ.
ಹೋಗುತ್ತೆ.
ಬ ಮಣ್ಣು ಎಲ್ಲ ತೆಗೆಯುತ್ತೆ ಅಲ್ಲಿ.
ಓ,
ಹಾಂ, ಅಲ್ಲಿಂದ ಇದಕ್ಕೆ ಬಂದು ಇದರಿಂದ ಮೇಕ್ ಹೋಗುತ್ತೆ.
ಮುಂಚೆ ಮಿಷಿನ್ ಇಲ್ದಿದ್ದಾಗ ಇದೆಲ್ಲ ಕೈಯಲ್ಲಿ ಆಗ್ತಿತ್ತು.
ಅದೆಲ್ಲ ಕೈಲೇ ಮೂಟೆ ಹೊತ್
ಆವಾಗೆಲ್ಲ ಕೈಲೇ.
ಹಾಂ.
ಮೂಟೆ ಹೊತ್ಕೊಂಡ್ಬಂದ್ಬಿಟ್ಟು ಡೈರೆಕ್ಟ್ ಹಂಗೆ ಸುರಿದು ಬಿಡೋವು.
ನೀವು ಕೈಯಲ್ಲಿ ಮಾಡಿದ್ದೀರಾ?
ಹಾಂ ಹಾಂ, ಮಾಡವ್ರೆ
ನಾವು ಮಾಡಿದ್ದೀವಿ.
ಹಾಂ.
ನಮ್ಮ ಯಜಮಾನ್ರು, ಅವ್ರ ಅಪ್ಪನೂ ಮಾಡವ್ರೆ, ಅವರು ಮಾಡವ್ರೆ.
ಈ ಭತ್ತನ ಇದನ್ನು ಬೇಯಿಸ್ಬೇಕು. ಇಲ್ಲಿ ಭತ್ತ ಇದೆಯಲ್ಲ ಇದು,
ಓ.
ಇದು ನೀರಿರುತ್ತೆ ಇಲ್ಲಿ?
ಇಲ್ಲ ಈಗ ನೀರು ಇದಾಗೋಗಿದೆ, ಬೆಂದೋಗಿದೆ.
ಎಂದೈತೆ.
ಅಲ್ಲಲ್ಲ, ಒಟ್ಟಲ್ಲಿ ಈ ಈ ಟ್ಯಾಂಕಲ್ಲಿ ನೀರಿರುತ್ತೆ.
ನೀರಿರುತ್ತೆ. ನೀರು ಮರಳಿ ನೀರನ್ನು ಚೆನ್ನಾಗಿ ಮರಳಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮರಳಿಸಾದ್ಮೇಲೆ ಆ ಮರಳಿದ್ದ ನೀರನ್ನು ಇನ್ನು ಬ ಬೆಂಕಿನ ಸ್ಟಾಪ್ ಮಾಡಿ ಈ ಭತ್ತ ಸುರಿದ್ಬಿಟ್ಟು ಬೆಂಕಿ ಸ್ಟಾಪ್ ಮಾಡಿಬಿಡ್ಬೇಕು.
ಹ್ಞೂ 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 ಹ್ಞೂ.
ಇನ್ನು ಇದು ಒಂದು ಸಾಯಂಕಾಲ ಒಂದು ಆರು ಗಂಟೆ ಗಂಟಲು ಭತ್ತ ನೀರಲ್ಲೇ ಇರಬೇಕು. ಇದು ಆ ನೀರಲ್ಲಿ ಇದ್ದಿದ್ದಂಥದ್ದನ್ನು ಆರು ಗಂಟೆ ಆದಮೇಲೆ ಸಾಯಂಕಾಲ ನೀರನ್ನು ಬಿಟ್ಬಿಟ್ರೆ ಫುಲ್ ನೀರೆಲ್ಲ ಹೋಗಿ ಈ ಥರ ಭತ್ತ ಡ್ರೈ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಭತ್ತನ ಏನು ಮಾಡ್ತೀವಿ ಅಂದರೆ ಮಾರನೇ ಬೆಳಗ್ಗೆ ಕೆಲಸದವ್ರು ಬರ್ತಾರಲ್ಲ, ಕೆಲಸದವ್ರು ಬಂದಾಗ ಇಬ್ಬರಾಳು ಗಂಡಾಳು ಕೆಳಗೆ ಒಳಗಡೆ ಇಳಿದು ಇದೆಲ್ಲ ತುಂಬಿ ತುಂಬಿ ಕೊಡ್ತಾರೆ ಇಲ್ಲಿಗೆ.
ಹ್ಞೂ. ಇಲ್ಲಿಗೆ ಈ ಇದಕ್ಕೆ.
ಹಾಂ, ಇಲ್ಲಿಗೆ ಹಾಕ್ಬೇಕು ಇಲ್ಲಿ. ಹಾಂ, ಇದಕ್ಕೆ ಹಾಕ್ತಾರೆ.
ಹ್ಞೂ.
ಇದಕ್ಕೆ ಹಾಕಿದ್ದು ಇಲ್ಲಿ ಇದು ಬೆಡ್ ಸಿಸ್ಟಮಲ್ಲೇ ಹೋಗಿ ಯಾರು ತಲೆ ಮೇಲೆ ಹೊರೋದು ಮಾಡೋದು ಏನಿಲ್ಲ, ಎಲ್ಲ ಬೆಡ್ ಸಿಸ್ಟಮಲ್ಲಿ ಹೋಗಿ ಅಲ್ಲಿ ಮಿಷಿನ್ ಒಳಗೆ ಬೀಳುತ್ತೆ.
ಹಾಂ. ಓಕೆ.
ಇನ್ನು ಆ ಮಿಷಿನ್ ಬೀಳುತ್ತೆ.
ಆ ಮಿಷಿನಿಗೆ ಬರುತ್ತೆ. ಓಕೆ
ಅಲ್ಲಿಂದ ಭತ್ತ ಮತ್ತು ಮರಳು ಹಾಕೊಂಡಿರ್ತೀವಿ ನಾವು.
ಓಕೆ.
ಆ ಭತ್ತ ಬೇಯಬೇಕಾದ್ರೆ ಎಷ್ಟು ಮರಳು ಬೇಕು ಅನ್ನೋದನ್ನು ಮರಳು ಹಾಕೊಂಡಿರ್ತೀವಿ.
ಹಾಂ
ಮರಳು ಆ ಮರಳಿನ ಜೊತೆ ಭತ್ತನವೇ ಆ ಈಟನ್ನು ನಾವು ಕೆಳಗಡೆ ಈಟ್ ಕೊಡ್ತಾ ಇರ್ತೀವಲ್ಲ, ಆ ಮರಳಿನ ಜೊತೆ ಭತ್ತನ ಬೆಂದು ಬೆಂದು ಒಂದು ಸ್ವಲ್ಪ ನಮ್ಗೆ ಏನು ಹದವಾಗಿ ಬೇಯಿಸ್ಕೋಬೇಕೋ ಆ ಹದವಾಗಿ ಭತ್ತ ಬೇಯಿಸ್ಕೊಂಡು ಆ ಮರಳು ಪುನಃ ರಿಟರ್ನ್ ಆಗುತ್ತೆ ಮಿಷಿನ್ ಒಳಗಡೆನೇ ಅದು.
ಹಾಂ. ಹ್ಞೂ. ಓಕೆ. ಸರಿ.
ಅದೇನಾಗುತ್ತೆ ಅಂದರೆ ಬರೀ ಭತ್ತ ಮಾತ್ರ ಬೆಂದಿದ್ದು ಹೊರಗಡೆ ಬರುತ್ತೆ, ಈ ಮರಳಿಂದದ್ದು ಒಳಗಡೆ ರಿಟರ್ನ್ ಆಯ್ತಾ ಹೋಗುತ್ತೆ, ಹಿಂದೆ ಮುಂದೆ ಬರ್ತಾ ಇರ್ತದೆ ಮರಳು.
ಹ್ಞೂ
ಆವಾಗ ಅದು ಭತ್ತ ಬೇಯಿಸ್ಕೊಂಡು ಪುನಃ ಅದನ್ನು ಭತ್ತನ ಆರಿಸಿ ಕ್ಲೀನಾಗಿ ಒಂದು ಸ್ವಲ್ಪ ಕೋಲ್ಡ್ ಮಾಡಿ ಅದನ್ನು ರೈಸ್ ಮಿಲ್ಲಿಗೆ ಕಳಿಸ್ಬೇಕು.
ಹ್ಞೂ. ಓಕೆ.
ಆ ಭತ್ತನ ಆ ರೈಸ್ ಮಿಲ್ಲಿಗೆ ಕಳ್ಸ್ಕೊಬಂದು ಇಲ್ಲಿ ಅಕ್ಕಿ ಮಾಡಿಸ್ಕೊಂಬಂದಿದ್ದೀವಿ ನೋಡಿ.
ಹ್ಞೂ ಹ್ಞೂ
ಈ ಬಂದ ಭತ್ತ ಬೆಂದಿರೋದು ಈ ಥರ ರೈಸ್ ಮಿಲ್ಲಲ್ಲಿ ಅಕ್ಕಿ ಮಾಡಿಸ್ಕೊಬರ್ಬೇಕು.
ಹ್ಞೂ
ಇದು ಭತ್ತ ಬೆಂದಿರೋ ಅಕ್ಕಿ ಇದು.
ಹ್ಞೂ.
ಇದು ಪಾಲಿಶ್ ಆಗಿಲ್ಲ ಅಲ್ಲ?
ಹಾಂ, ಪಾಲಿಶ್ ಆಗಿದೆ, ಪಾಲಿಶ್ ಆಗಿದೆ.
ಪಾಲಿಶ್ ಆಗಿದೆ ಇದು.
ಅಂದರೆ ಭತ್ತ ಬೆಂದಿರುತ್ತಲ್ಲ, ಅದರಿಂದ ಕಲರ್ ಈ ಥರ ಬರೋದು ಅಕ್ಕಿ ಅದು.
ಹ್ಞೂ
ಅದು ಕುಸುಬ್ಲಕ್ಕಿನಾ?
ಹಾಂ, ಕುಸುದ್ಲಕ್ಕಿ ಥರ ಈ ಥರ ಕಲರ್ ಬರೋದು ಅದು.
ಹ್ಞೂ
ಈ ಥರ ಕಲರ್ ಬಂದು ಅಕ್ಕಿ ರೆಡಿ ಮಾಡಿಸ್ಕೊಬಂದಾದ್ಮೇಲೆ ಅಕ್ಕಿನೂ ಪುನಃ ಒಂದು ಫಿಫ್ಟಿ ಪರ್ಸೆಂಟು ಅದನ್ನು ಹೀಟ್ ಮಾಡಬೇಕು.
ಕುಸುಬ್ಲಕ್ಕಿ ಕಲರೇ ಥರ.
ಇದನ್ನು ಹೀಟನ್ನು ಮಾಡಿ ಪುನಃ ಇಲ್ಲಿ ಕೊಡಬೇಕು.
ಹ್ಞೂ
ಇಲ್ಲಿಗೆ
ಓಕೆ.
ಇಡ್ಲಿ ಎಲ್ಲ ಮಾಡ್ತಾರಲ್ವ,
ಇಲ್ಲಿ ಹಾಂ ಇದಕ್ಕೆ ಅಲ್ಲಿ ಪುನಃ ಮಿಷಿನಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅಕ್ಕಿ ಬಿಸಿ ಮಾಡಿಕೊಂಡು ಪುನಃ ಇಲ್ಲಿ ಸುರಿಬೇಕು.
ಓ, ಈ ಇದು ಇದಕ್ಕೆ ಇದಕ್ಕೆ ಹಾಕಿ. ಹಾಂ ಹಾಂ ಹಾಂ
ಒಂದೊಂದು ಬೇಷ ಬೋಸಿಲ್ ತಗೊಂಡು ತಗೊಂಡು ಇಲ್ಲಿ ಸುರಿಬೇಕು.
ಹ್ಞೂ
ಇಲ್ಲಿ ಸುರಿದಿದ್ದು ಇಲ್ಲಿ ಒಂದು ಸ್ವಲ್ಪ ಶಾಲ್ಟ್ ನೀರು ಇರುತ್ತೆ, ನಮ್ದು ಉಪ್ಪು ನೀರು,
ಹಾಂ
ಹ್ಞೂ
ಪುರಿ ಟೇಸ್ಟ್ ಬರಬೇಕಲ್ಲ, ಶಾಲ್ಟ್ ನೀರು ಇರುತ್ತೆ.
ಹ್ಞೂ
ಹಾಂ
ಆ ಶಾಲ್ಟ್ ನೀರಲ್ಲಿ ನಮ್ಗೆ ಅಕ್ಕಿಗೆ ಎಷ್ಟು ಹದವಾಗಿ ಬೇಕೋ ನೀರು ಅಷ್ಟನ್ನು ಕೊಟ್ಕೊಂಡು ಎರಡು ಮಿಕ್ಸ್ ಆಗೋಗುತ್ತೆ ಅದು, ಅಕ್ಕಿ ಮತ್ತು ನೀರು. ಆವಾಗ ಪುರಿಯಾಗಿ ಈಚೆ ಹೊರಗಡೆ ಬರುತ್ತೆ,
ಸರ್ ಇದೇನಿದು?
ಅದ್ರ ಅದರಿಂದ ಬರುತ್ತೆ. ಹಾಂ ಸರ್, ಸುಮಾರು ದೊಡ್ಡ ಪ್ರೊಸೆಸ್ಸೇ ಇದೆ ಅಲ್ವಾ ಇದು?
ಅದರಿಂದ ಹೊರಗಡೆ ಬರುತ್ತೆ ಪುರಿ.
ಎಷ್ಟು ದಿನ ಆಗುತ್ತೆ ಈಗ ಒಂದು ರಾ ಮೆಟೀರಿಯಲಿಂದ ತಿರ್ಗಾ ಪುರಿಯಾಗಿ ಬರೋದಕ್ಕೆ ಎಷ್ಟು
ಹಾಂ, ಕೆಲಸ
ಈಗ
ದಿನದ್ದು?
ಸರ್ ಮೂರು ದಿವಸ ಬೇಕು, ಮೂರು ದಿವಸ ಬೇಕು.
ಭತ್ತದಿಂದ ಪುರಿ ಆಗೋಕ್ಕೆ ಮೂರು ದಿನ ಬೇಕಾ? ಮೂರು ದಿನ.
ಹ್ಞೂ
ಹ್ಞೂ, ಮೂರು ದಿವಸ ಬೇಕು. ಇವತ್ತು ಭತ್ತ ಅದು ಆ ಭತ್ತ ಪುರಿ ಉರಿಬೇಕು ಅಂದರೆ ಮೂರು ದಿವಸ ಬೇಕು. ಈಗ ನಾಳೆ ಭತ್ತ ಉರಿಬೇಕು, ನಾಳೆ ಇವತ್ತು ಅಂಡೆಗೆ ಭತ್ತ ಬೇಯಿಸೋಕೆ ಸುರಿಬೇಕು, ಅದನ್ನು ನಾಳೆ ಭತ್ತ ಉರಿಬೇಕು.
ಹ್ಞೂ
ಹ್ಞೂ
ಆ ಭತ್ತ ಹುರಿದು ಅದೇ ಭತ್ತ ಎಲ್ಲ ಕೋಲ್ಡ್ ಮಾಡಿ ಪುನಃ ರೈಸ್ ಮಿಲ್ಲಿಗೆ ಕಳಿಸಿ ಅದು ಅಕ್ಕಿ ಬರ್ಬೇಕಾದ್ರೆ ಇನ್ನೂ ಒಂದು ದಿವಸ ಲೇಟ್.
ಹ್ಞೂ
ಒಟ್ಟಿನಲ್ಲಿ ಇವತ್ತು ಸುರಿದಿದ್ದ ಭತ್ತ ಪುರಿ ಆಗಬೇಕು ಅಂದರೆ ಮೂರು ದಿವಸ ಬೇಕು.
ನಿಮ್ದು ಎಷ್ಟು ಕೆಪಾಸಿಟಿ? ಒಂದು ಸಾರಿಗೆ ನಲ್ವತ್ತು ಬ್ಯಾಗ್, ನಲ್ವತ್ತು ಒಂದು ಬ್ಯಾಗ್ ನೂರು ಕೆ ಜಿನಾ?
ಹಾಂ, ನಲ್ವತ್ತು ಬ್ಯಾಗು. ಹಾಂ, ಇಲ್ಲ ಸರ್, ಎಪ್ಪತ್ತೈದು ಕೆ ಜಿ ಭತ್ತ.
ಎಪ್ಪತ್ತೈದು ಕೆ ಜಿ.
ಹ್ಞೂ, ಎಪ್ಪತ್ತೈದು ಕೆ ಜಿ ಭತ್ತ ಡೈಲಿ ಒಂದು ಮೂವತ್ತು ನಲ್ವತ್ತು ಬ್ಯಾಗ್ ಹಾಕ್ತೀವಿ.
ಹ್ಞೂ ಎಷ್ಟು ಈಗ ನೀವು ಮೂವತ್ತು ನಲ್ವತ್ತು ಬ್ಯಾಗ್ ಹಾಕಿದ್ರೆ ಭತ್ತ ಎಷ್ಟು ಪುರಿ ಬರುತ್ತೆ?
ಹ್ಞೂ, ಅಂದ್ರೆ ಅದೇ. ಹ್ಞೂ ಹ್ಞೂ ಸರ್, ಒಂದು ಮೂವತ್ತು ಬ್ಯಾಗು ಅಂದರೆ ಒಂದು ನೂರೈವತ್ತು ಚೀಲ, ನೂರೈವತ್ತು ಚೀಲ ಪುರಿ ಬರುತ್ತೆ.
ನೂರೈವತ್ತು ಚೀಲ ಬರುತ್ತೆ. ಒಂದು ಚೀಲದಲ್ಲಿ ನೂರು ಲೀಟರ್ ಹಿಡಿಯುತ್ತಾ?
ಹಾಂ, ನೂರು ಲೀಟ್ರು. ಹ್ಞೂ, ಮೂವತ್ತು ಚೀಲ, ನಾನು ನೂರೈವತ್ತು ಚೀಲ ಭತ್ತ ಬರುತ್ತೆ, ಪುರಿ ಬರುತ್ತೆ
ನಿಮಗೆ ಲೇಬರು, ಎಲೆಕ್ಟ್ರಿಸಿಟಿ ಚಾರ್ಜು, ಈ ರೈಸ್ ಮಿಲ್ ಚಾರ್ಜು ಇದೆಲ್ಲ ಕೊಟ್ಟು ವರ್ಕೌಟ್ ಆಗುತ್ತೆ.
ಸರ್. ಅಂದರೆ ಮೊದಲು ಲಾಭಾಂಶ ಇತ್ತು, ಹಿಂದೆ ಒಂದು ಸ್ವಲ್ಪ ಭತ್ತ ಕಮ್ಮಿ ಸಿಗೋದು.
ಹ್ಞೂ ಹ್ಞೂ
ಈಗ ಎಲ್ಲ ಭತ್ತನೂ ಅನ್ನೋದು ಭಾಳ ಡಿಮ್ಯಾಂಡ್ ಆಗ್ಬಿಡುತ್ತೆ ಈಗ.
ಹ್ಞೂ
ಭತ್ತ ಆಗ ರೈತರುಗಳು ಮನೇಲಿ ಮಾಡಿಕೊಳ್ಳೋರು, ಈಗ ಯಾರೂ ರೈತರು ಮಾಡಿಕೊಳ್ಳಲ್ಲ.
ಹ್ಞೂ
ಏನು ರೈಟ್ ಸಿಗ್ತೋ ಅಲ್ಲಲ್ಲೇ ಕೊಟ್ಬಿಡ್ತಾರೆ. ಅದರಿಂದ ಏನಾಯಿತು ಅಂದರೆ ಈಗ ನಮ್ಮ ಪುರಿ ಭತ್ತ ಬೆಳೆಯೋದು ಕಮ್ಮಿ ಆಗ್ಬಿಡ್ತು ಈಗ ರೈತರುಗಳು.
ಹ್ಞೂ
ಎಲ್ಲರ ಸಣ್ಣ ಭತ್ತ ರೈಟ್ ಸಿಗ್ತದೆ, ರೈಟ್ ಸಿಗುತ್ತೆ ಅಂದ್ಕೊಂಡು ಸಣ್ಣ ಭತ್ತ, ಹಾಗಾಗಿ ಈ ಭತ್ತಕ್ಕೆ ಒಂದು ಸ್ವಲ್ಪ ಡಿಮ್ಯಾಂಡ್ ಆಗ್ಬಿಡ್ತು. ಸಣ್ಣ ಭತ್ತಕ್ಕಿಂತ ಇದು ಡಿಮ್ಯಾಂಡ್ ಆಗ್ಬಿಡ್ತು ಈಗ.
ಓ, ಇದಕ್ಕೆ ಜಾಸ್ತಿ.
ಇದೇನಂದರೆ ಈಗ ಇದು ಟ್ವೆಂಟಿ ಪರ್ಸೆಂಟ್ ಬೆಳೆದ್ರೆ ಸಣ್ಣ ಭತ್ತನ ರೈತರುಗಳು ಏಯ್ಟಿ ಪರ್ಸೆಂಟು ಸಣ್ಣ ಭತ್ತನೇ ಬೆಳೆಯೋಕೆ ಜಾಸ್ತಿ ಆಗ್ಬಿಟ್ರು.
ಹ್ಞೂ
ಮತ್ತೆ ಇಡ್ಲಿಗೆ ಇದನ್ನ ಯೂಸ್ ಮಾಡ್ತಾರೆ, ಬಟ್ ಈಗ ಇಡ್ಲಿಗೆ ಮಲ್ಲಿ ಮಲ್ಲಿ ಇದನ್ನ ಯೂಸ್ ಮಾಡ್ತಿದೀಯಲ್ವಾ ಮೊದಲೆಲ್ಲ?
ಸರಿ ಮೇಡಮ್, ಇದು ಇಡ್ಲಿಗೆ ಆಗಲ್ಲ ಇದು. ಹ್ಞೂ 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 ಇದು ಆಲ್ರೆಡಿ ಭತ್ತನ ನೀರು ಮರಳಲ್ಲಿ ಬೆಂದೇ ಇದೆ.
ಹಾಂ,
ಆ ಇಡ್ಲಿ ಮಾಡೋ ಕುಸ್ಲೇ ಬೇರೆ. ಅದು ಇಡ್ಲಿ ಮಾಡೋ ಕುಸ್ಲು ಅಂದರೆ ಬರೀ ಅದು ಅದೇ ಬೇರೆ, ಅದೇ ಬೇರೆ.
ಓ, ಕುಸ್ಲಕ್ಕಿನೇ ಬೇರೆನಾ? ಅದೇ ಬೇರೆ. ಬಟ್ ಅದ್ರ ಟೇಸ್ಟ್ ಮತ್ತೆ ಇದೆಲ್ಲ ಎಷ್ಟೇ ದಪ್ಪ ಇರುತ್ತೆ ಅದನ್ನು.
ದಪ್ಪ ಇರುತ್ತೆ ಅಂದರೆ ಈ ಟೇಸ್ಟ್ ಬರಲ್ಲ ಅದರಲ್ಲಿ. ಈ ಅಕ್ಕಿ ತಿನ್ನುವಷ್ಟು ಟೇಸ್ಟ್ ಬರಲ್ಲ ಅದು.
ಇದು ಭಾರಿ ಸಿಹಿ ಇದೆ ಇದು.
ಆ ಕುಸ್ಲಕ್ಕಿ ಅಂದರೆ ಯಾ ಅಕ್ಕಿ ಅಂದರೆ ಅದು ಬರೀ ಅವದಲ್ಲಿ ಬೇಯೋದಷ್ಟೇ.
ಹಾಂ,
ಇದು ಪೂರ್ತಿ ನಾವು ನೀರಲ್ಲಿ ಬೇಯಿಸ್ತೀವಿ. ಅದು ಬರೀ ಅವ ಇಡ್ಲಿ, ನಾವು ಇಡ್ಲಿ ಮಾಡ್ತೀವಲ್ಲ ಆ ಥರ ಅವ ಬರೀ ಅವದಲ್ಲಿ ಬೇಯಿಸಿ ಅದನ್ನು ಡ್ರೈ ಮಾಡಿ ಕುಸ್ಲು ಮಾಡೋದು ಅದು ನಮ್ಮ ಥರ ಮರಳಲ್ಲಿ.
ಇದೇನು ಹೆಸರು ಹಂಗಾರೆ? ಈ ರೈಸ್ ಹೆಸರು
ಅಂದರೆ ನಮ್ಗೆ ಇದಕ್ಕೇನಾರ ಹೆಸರು ಇದೇನು ಯಾರೂ ಫುಡ್ಗೆ ಊಟಕ್ಕೆ ಉಪಯೋಗಿಸಲ್ಲ.
ಪುರಿಗೆ ಮಾಡೋದು.
ರೈಸ್ಗೆ ಆಗಲಿ ಮತ್ತು ಇಡ್ಲಿಗೆ ಆಗಲಿ ದೋಸೆಗೆ ಯಾರೂ ಉಪಯೋಗಿಸಲ್ಲ ಇದು. ಇದೇನಿದು ಪುರಿ ಪುರಿಗೆ ಮಾತ್ರ ಈ ಅಕ್ಕಿ ಈ ಥರ ಮಾಡ್ಕೊಳ್ಳೋದು. ಹಾರ್ಡಿರುತ್ತೆ ಇದು ಒಂದು ಸ್ವಲ್ಪ ಗಟ್ಟಿ.
Taste it.
ಆ taste ತಿಂತ
It exactly taste like a kusublakki what we
ಹ್ಞೂ.
ಹಾಂ.
use to use it for the.